ಆನೇಕಲ್ ಆಡಳಿತ ಮಂಡಳಿ ವತಿಯಿಂದ ಕನಕದಾಸರ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡಲಾಯಿತು. ತಾಲೂಕಿನಾದ್ಯಂತ ಕುರುಬ ಸಮಾಜದ ಮುಖಂಡರು ಸರ್ಕಾರಿ ಇಲಾಖೆಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ದಾಸ ಶ್ರೇಷ್ಠ ಕನಕದಾಸರ ಐನೂರ ಮೂವತ್ತ ಏಳನೇ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕಿನ ಕುರುಬ ಸಮಾಜದ ಮುಖಂಡರಾದ ಕಾಂಗ್ರೆಸ್ ಮುಖಂಡರು, ಇಂಡ್ಲಬೆಲೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಬಿಜೆಪಿ ಮುಖಂಡರು ಹಾಗೂ ಕಾಪ್ಕಾಮ್ಸ್ ನಿರ್ದೇಶಕರಾದ ಮುತ್ತೂರು ನಾರಾಯಣಪ್ಪ, ಟಿಎಪಿಸಿ ಎಂಎಸ್ ಅಧ್ಯಕ್ಷರಾದ ಎನ್ ಗೊಲ್ಲಳ್ಳಿ ವೆಂಕಟಸ್ವಾಮಿ, ಕಾಂಗ್ರೆಸ್ ಪಕ್ಷದ ಹೆಬ್ಬಗೋಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬೊಮ್ಮಸಂದ್ರ ಲಿಂಗಣ್ಣ, ತೆಲಗರಳ್ಳಿ ವೆಂಕಟೇಶ್, ಸುಬ್ಬಣ್ಣ, ಗಿರೀಶ್, ಆನೇಕಲ್ ವಜ್ರಪ್ಪ, ಜಗದೀಶ್, ಸುಬ್ರಹ್ಮಣಿ, ರಮೇಶ್, ಶ್ರೀನಿವಾಸ್, ಇನ್ನೂ ಅನೇಕ ಕುರುಬ ಸಮಾಜದ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನೂರ ಇಪ್ಪ ಐನೂರ ಮೂವತ್ತೇಳನೇ ಕನಕ ಜಯಂತಿಯ ಅಂಗವಾಗಿ ಆನೇಕಲ್ ತಾಲೂಕು ತಹಶೀಲ್ದಾರರ ಕಚೇರಿಯಲ್ಲಿ ಸರ್ಕಾರದ ಆದೇಶದಂತೆ ಪ್ರತಿ ವರ್ಷ ಆಯಾ ದಿನಾಂಕದಂದು ಆಚರಣೆ ಮಾಡಬೇಕೆಂದು ಘೋಷಣೆ ಮಾಡಿರುವ ಕಾರಣ ನಮ್ಮ ತಾಲೂಕು ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ದಿನ ಈ ದಿನ ಕನಕ ಜಯಂತಿಯನ್ನು ತಾಲೂಕಿನ ಸಮಾಜದ ಬಂಧುಗಳು ಮತ್ತು ಹಿತೈಷಿಗಳು ಎಲ್ಲ ಜನಾಂಗದ ಸಹಕಾರದಿಂದ ಈ ದಿನ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ವಿಜೃಂಭಣೆಯಿಂದ ಕನಕ ಜಯಂತಿಯನ್ನು ಆಚರಣೆ ಮಾಡಲಾಯಿತು.
ಆನೇಕಲ್ ತಾಲೂಕು ತಾಲೂಕು ಕಚೇರಿಯಲ್ಲಿ ಮಾನ್ಯ ತಹಸೀಲ್ದಾರ್ರವರ ಅಧ್ಯಕ್ಷತೆಯಲ್ಲಿ ಇವತ್ತು ಶ್ರೀ ಶ್ರೇಷ್ಠ ದಾಸಕವಿಯಾದಂಥ ಕನಕದಾಸರ ಏನು ಆಚರಣೆ ಇದೆ, ಆಚರಣೆಯನ್ನು ಇವತ್ತು ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಹಸೀಲ್ದಾರರ ಪರವಾಗಿ ಮ್ಯಾನೇಜರ್ ಆದಂಥ ಚಂದ್ರು ಅವರು ಮತ್ತು ಅವರು ಕೆಲವು ಮಂದಿ ಸಿಬ್ಬಂದಿ ವರ್ಗ ಇದ್ದಾರೆ. ನಾನು ನೇರವಾಗಿ ತಹಸೀಲ್ದಾರ್ಗೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ನಾನು ಅದಕ್ಕೆ ಮೈಕಲ್ಲಿ ಮಾತಾಡಲ್ಲ ಅಂತ ಹೇಳಿದ್ದು. ನಾನು ನಿರಂತರವಾಗಿ ನೇರವಾಗಿ ಮಾತಾಡೋಂಥ ವ್ಯಕ್ತಿ. ಮೊನ್ನೆ ತಹಸೀಲ್ದಾರ್ರವರು ಹಿಂದೆ ಎಲ್ಲನೂ ಇದ್ದಂಥ ತಹಸೀಲ್ದಾರ್ಗಳು ಸಭೆಯನ್ನು ಕರೆದು ಯಾವುದೇ ಜನಾಂಗದ್ದಿರ್ಬೋದು, ಈ ಒಂದು ಜಯಂತಿಗಳ ಆಚರಣೆ ಮಾಡುವಾಗ ಎಲ್ಲ ವರ್ಗದ ಜನತೆಯನ್ನು ತಹಸೀಲ್ದಾರರ ಕಚೇರಿಯಲ್ಲಿ ಒಂದು ವಾರ ಮುಂಚಿತವಾಗಿ ಸಭೆಯನ್ನು ಕರೆದು ಈ ಸರ್ಕಾರಿ ಪ್ರೋಗ್ರಾಮ್ಗಳನ್ನು ಯಾಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸಜೆಷನ್ ಕೇಳ್ತಾಯಿದ್ರು. ಇವತ್ತಿನ ದಿನಗಳಲ್ಲಿ ಅದು ಮುಚ್ಚೋಗಿದೆ. ಆದ್ರೂ ಅವರ ನೌಕರರ ಜೊತೆಯಲ್ಲಿ ಇವತ್ತು ಮಾಡಿರೋದಕ್ಕೆ ಖುಷಿ ಇದೆ ಅಷ್ಟೇ. ಕನಕ ಜಯಂತಿನ ಮಾಡಿರೋದು ಖುಷಿ ಇದೆ. ಹಾಗಾಗಿ ದಂಡಾಧಿಕಾರಿಗಳಿಗೆ ಜವಾಬ್ದಾರಿ ಇರ್ತದೆ.
ಆ ಜವಾಬ್ದಾರಿಯುತವಾಗಿ ದಂಡಾಧಿಕಾರಿಗಳು ನಡ್ಕೊಳ್ಬೇಕು ಅಂತ ನಾನು ಮಾಧ್ಯಮದ ಮುಖಾಂತರ ತಿಳಿಸ್ಕೊಡ್ತೇನೆ. ಮುಂದಿನ ದಿನಗಳಲ್ಲಿ ಯಾವುದೇ ಸಮಾಜದ ಈ ಜಯಂತಿಗಳಿರ್ಬೋದು, ಕನಕ ಜಯಂತಿ ಒಂದೇ ಅಲ್ಲ, ಅನೇಕ ಜಯಂತಿಗಳು ಬರ್ತವೆ. ಎಲ್ಲ ವರ್ಗದ್ದು ಬಸವಣ್ಣದಿರ್ಬೋದು, ಆಮೇಲೆ ವಾಲ್ಮೀಕಿ ಜಯಂತಿ ಇರ್ಬೋದು, ಎಲ್ಲ ಮಾಡ್ತಾರೆ. ಈ ಜಯಂತಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಯಾಕೆ ಒಂದು ಕಾನೂನನ್ನು ಅಳವಡಿಸ್ಕೊಂಡ್ರು, ಈ ಕಾನೂನಿಗೆ ಶಕ್ತಿಯನ್ನು ಕೊಡಬೇಕಾದ್ರೆ ಇವತ್ತು ಒ ಬಿ ಸಿ ಅಂತಂದರೆ ಏನು, ಈ ಒಂದು ಕಾನೂನನ್ನು ಯಾಕೆ ಕೊಟ್ಟರು ಅವರು ಅನ್ನೋದನ್ನು ಮೊನ್ನೆ ತಹಸೀಲ್ದಾರ್ ಅವರು ಹೇಳ್ಬೇಕಾಗ್ತದೆ. ಅವ್ರಿಗೆ ನಾವು ಹೇಳೋಂಥ ಏನು ಸಜೆಷನ್ ಏನಿಲ್ಲ, ಆಮೇಲೆ ಅವ್ರಿಗೆ ಗೊತ್ತಿದೆ ಎಲ್ಲನೂ. ಇದನ್ನು ಖಂಡಿತ ಮುಂದಿನ ದಿನಗಳಲ್ಲಿ ಹಿಂಗೆ ಆಗ್ಬಾರ್ದು. ಕನಕ ಜಯಂತಿ ಇರ್ಬೋದು, ಯಾವುದೇ ಜಯಂತಿಗಳಿರ್ಬೋದು, ಆ ಸಂಬಂಧಪಟ್ಟಂಥ ವರ್ಗಗಳನ್ನ ಕರೆದು ಅವ್ರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ತಾರೆ, ಡೈರೆಕ್ಷನ್ ಕೊಟ್ಟರೆ ಅವ್ರು ಮಾಡ್ತಾರೆ, ಏನು ತೊಂದರೆ ಏನಿಲ್ಲ. ತಹಸೀಲ್ದಾರ್ಗೆ ಜವಾಬ್ದಾರಿ ಇದೆ. ಇವತ್ತು ಒಬ್ಬ ಎಸ್ ಪಿ ಸಾಹೇಬ್ರಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡೋ ಅಧಿಕಾರ ಇಲ್ಲ. ತಹಸೀಲ್ದಾರ್ಗೆ ಏನಾದರೂ ಅನಾಹುತಗಳಾದರೆ ತಹಸೀಲ್ದಾರ್ಗೆ ಆ ಶಕ್ತಿ ಇದೆ ಕಾನೂನಲ್ಲಿ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಶಕ್ತಿಯನ್ನು ನಾವಿವತ್ತು ಬಳಸ್ಕೊಳ್ಳಿಲ್ಲ ಅಂದರೆ, ಕಾನೂನನ್ನು ನಾವು ಎಲ್ಲೋ ಒಂದು ಕಡೆಗೆ ಕೈ ಬಿಟ್ಟಾಗ ನೋವಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಈ ಒಂದು ಸಂವಿಧಾನಕ್ಕೆ ಶಕ್ತಿಗೆ ಬದ್ಧರಾಗಬೇಕು ಅಂತ ಅಧಿಕಾರಿಗಳನ್ನ ಈ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ. ನಾನು ಹೇಳ್ತಾ ಇರೋದಲ್ಲ, ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆ ಕಾನೂನನ್ನ ಎತ್ತಿಡಿಬೇಕು. ಇಂಥವು ಸರ್ಕಾರ ಯಾಕೆ ಕೊಡ್ತದೆ, ಸರ್ಕಾರ ಉದ್ದೇಶ ಏನು? ಇಡೀ ರಾಜ್ಯದಲ್ಲಿ ಇರ್ಬೋದು, ಇಡೀ ದೇಶದಲ್ಲಿ ಇರ್ಬೋದು, ಕನಕ ಜಯಂತಿ ಇರ್ಬೋದು, ಯಾವುದೇ ಒಂದು ಜಯಂತಿಗಳನ್ನು ಸರ್ಕಾರ ರಜೆ ಘೋಷಣೆ ಮಾಡಿ ಮಾಡಿ ಅಂತ ಕೊಟ್ಟ ಮೇಲೆ ಜವಾಬ್ದಾರಿ ಇರ್ತದೆ. ಆ ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ, ಇವತ್ತೇನು ಎಲ್ಲ ನಮ್ಮ ಕುರುಬ ಜನಾಂಗದ ಮತ್ತು ಎಲ್ಲ ಇತರರು ಆಗಮಿಸಿ ಈ ಒಂದು ಕನಕ ಜಯಂತಿ ಐನೂರ ಮೂವತ್ತೇಳರ ಜಯಂತಿಯನ್ನು ನಮ್ಮ ತಹಸೀಲ್ದಾರರ ಪರವಾಗಿ ನಮ್ಮ ಚಂದ್ರು ಅವರು ಮ್ಯಾನೇಜರು ಮತ್ತು ಅವರ ಸಿಬ್ಬಂದಿ ವರ್ಗ ಕೆಲವರು ಸೇರಿ ಈ ಪೂಜೆಯನ್ನು ಏರ್ಪಡಿಸಿ ಮಾಡಿದ್ದಾರೆ. ನಾನು ಅವರಿಗೆ ಉತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳ್ತೇನೆ.
ಪಾಳ್ಯದ ವಂಶದಲ್ಲಿ ಹುಟ್ಟಿ ಈ ಜಾತಿ ವ್ಯವಸ್ಥೆ, ದಾನ ಧರ್ಮ ಮತ್ತು ಇಲ್ಲಿ ನಡೀತಾ ಇರುವ ಒಂದು ಒಂದು ಶೋಷಣೆ ಇವೆಲ್ಲ ವಿರುದ್ಧವಾಗಿ ಇಡೀ ದೇಶದ ಉದ್ದಕ್ಕೂ ಸಾರಿ ನಡೆದಂಥ ಕನಕ ಶ್ರೇಷ್ಠ ಕನಕದಾಸರು ಇವರು ಇವರು ಮತ್ತು ಅಂಬೇಡ್ಕರ್ ಮತ್ತು ಬಸವಣ್ಣನವರು, ಇವರು ಮೂವರು ಒಂದೇ. ಏನಂತಂದರೆ ಅಸ್ಪೃಶ್ಯತೆ, ಬಡತನ, ದಾನ ಧರ್ಮಗಳು ಮತ್ತು ಜಾತಿ ವ್ಯವಸ್ಥೆಯನ್ನು ಒಂದು ಹೋಗಲಾಡಿಸುವಂಥ ಹೋರಾಟ ಮಾಡುವಂಥ ಈ ನಮ್ಮ ಮಹಾನ್ ವ್ಯಕ್ತಿಗಳು.
ಈ ಈ ದಿವಸ ಒಂದು ಸುಸಂದರ್ಭ ಅಂತ ಅಂತಲೂ ಹೇಳ್ಬೋದು. ಈ ಕಾರ್ಯಕ್ರಮ ಇವತ್ತು ಇನ್ನೂ ಹೆಚ್ಚಿನ ಕನಕ ಜಯಂತಿಯನ್ನು ಮಾಡಲು ನಮ್ಮ ತಹಶೀಲ್ದಾರ್ ಸಾಹೇಬರು ಇದ್ದು ಅವರು ಮಾಡಬೇಕಾಗಿತ್ತು. ಆದ್ರೂ ಅವರು ಇಲ್ಲದೇನೆ ಅವರ ಸಿಬ್ಬಂದಿ ವರ್ಗದ ಮುಖಾಂತರವಾಗಿ ಇದು ಮಾಡಿದ್ದಾರೆ. ಆದ್ರೂ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಹಾಗೆ ಇಲ್ಲಿ ನಮ್ಮ ಬಾಂಧವರೆಲ್ಲ ಬಂದಿರೋರಿಗೆಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.